ನಿಜ ಹೇಳ್ಬೇಕಂದ್ರೆ ನನ್ನ ಗಂಡಂಗೂ ಗೊತ್ತಿಲ್ಲ ನಾನು ಸೇವಿಂಗ್ಸ್ ಮಾಡಿರೋ ದುಡ್ಡು. ಮನೇಲಿ ಯಾರಿಗೂ ಗೊತ್ತಿಲ್ದಂಗೆ ಅಮೌಂಟ್ನ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಎಲ್ಲ 500 ರೂಪಾಯಿ ನೋಟೇ ನಾನು ಸೇವಿಂಗ್ಸ್ ಮಾಡೋದು. ಇದು ತಪ್ಪಲ್ಲ ಫ್ರೆಂಡ್ಸ್, ಮನಿ ಸೇವಿಂಗ್ಸು ಸೀಕ್ರೆಟಾಗಿ ಮಾಡೋದು ತಪ್ಪಲ್ಲ. ಯಾಕಂತಂದರೆ ನಮ್ಗೆ ಅವಶ್ಯಕತೆ ಬಂದಾಗ, ನಮ್ಗೆ ಕಷ್ಟ ಬಂದಾಗ ಯಾರು ಬರ್ತಾರೆ? ಪಕ್ಕದ ಮನೆಯವ್ರು ಬರ್ತಾರಾ, ನಮ್ಮ ಫ್ರೆಂಡ್ಸ್ ಬರ್ತಾರಾ, ರಿಲೇಟಿವ್ಸ್ ಬರ್ತಾರಾ? ಮನೆಯವರೇ ಬರೋಕ್ಕಾಗಲ್ಲ. ಏನು ಅವಾಗ ನಾವೇನು ಮಾಡೋಕ್ಕಾಗಲ್ಲ. ಆವಾಗ ನಮ್ಮ ಕೈ ಹಿಡಿಯೋದು ಈ ಅಮೌಂಟ್ ಅಷ್ಟೇ. ಸೆಕೆಂಡ್ ಸೆಮಿಸ್ಟರ್ಗೆ ನಾನು ಫೀಸ್ ಕಟ್ಟಬೇಕು ಅಂದರೆ ನಾನು ಇವಾಗಿಂದನೇ ಸೇವಿಂಗ್ಸ್ ಮಾಡಬೇಕು. ಒಂದೊಂದು ರೂಪಾಯಿ ಸಿಕ್ಕಿದ್ರು ನಾನು ಕೂಡಿಕ್ಕೊಂತೀನಿ. ಯಾಕಂತಂದರೆ ಹನಿ ಹನಿ ಕೂಡಿ ಹಳ್ಳ, ಆಮೇಲೆ ಕೆರೆ, ಆಮೇಲೆ ಸಮುದ್ರ ಆಗುತ್ತೆ. ಅದಕ್ಕೆ ಒಂದೊಂದು ರೂಪಾಯಿ ಕೂಡಿಕೊಂಡು ಆಮೇಲೆ ಲಕ್ಷ ಲಕ್ಷ ಮನಿ ಸೇವಿಂಗ್ಸ್ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ನನಗೇನು ಅಂತಂದರೆ ಮನಿ ಸೇವಿಂಗ್ಸ್ ಮಾಡೋದು ಜಾಸ್ತಿ ಆಗಬೇಕು, ಮೇಂಟೆನೆನ್ಸ್ ಕಡಿಮೆ ಆಗಬೇಕು ಅನ್ನೋದು ನನ್ನ ಫೋಕಸ್ ಇರೋದು. ಸೊ ಕಷ್ಟ ಹೇಳಿ ಕೇಳಿ ಬರಲ್ಲ, ಯಾವಾಗಾದ್ರೂ ಬಂದೇ ಬರುತ್ತೆ. ಹಾಗೆ ನಮಗೂ ಒಂದು ನಮ್ಮ ಆಸೆ ಕನಸುಗಳು ಇರುತ್ತೆ. ಅದನ್ನು ನಾವು ತೀರಿಸ್ಕೊಬೇಕಂದ್ರೆ ನಾವು ಸೇವಿಂಗ್ಸ್ ಮಾಡಬೇಕು. ಮತ್ತು ನಮ್ಮ ಅನಿವಾರ್ಯ ಅವಶ್ಯಕತೆ ಅದು ಇದ್ದೇ ಇರುತ್ತೆ. ಸೊ ಅವುಗಳಿಗೂ ನಾವು ಮನಿ ಸೇವಿಂಗ್ಸ್ ಮಾಡಬೇಕು. ಕೇಳಿದ್ರೆ ಯಾರೂ 1 ರೂಪಾಯಿ ಕೊಡಲ್ಲ, ಇದ್ರೂ ಕೊಡಲ್ಲ. ಅದಕ್ಕೆ ನಾವ್ಯಾಕೆ ಇನ್ನೊಬ್ರ ಹತ್ರ ಕೇಳೋದು? ನಾವೇ ನಮ್ಮ ಹತ್ರನೇ ದುಡ್ಡು ಇಟ್ಕೊಂಡ್ರೆ ಒಳ್ಳೇದಲ್ವಾ? ಸೊ ಹೆಣ್ಮಕ್ಳಾಗಿ ನಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೋ ಲಕ್ಷ್ಮಿ ಕೃಪೆ ಕಟಾಕ್ಷ ಅಷ್ಟೊಂದು ಇರುತ್ತೆ ನಮ್ಗೆ. ಮುಂದೆ ನನಗೆ ಎಕ್ಸಾಮ್ ಫೀಸ್ ಕಟ್ಟೋಕ್ಕೆ ಕಷ್ಟ ಬರಬಾರ್ದು ಅಂತ ಅಂದ್ಬಿಟ್ಟು ಇವಾಗಿಂದನೇ ಕಷ್ಟಪಡ್ತಾ ಇದ್ದೀನಿ. ನಾನು ಒಂದೊಂದು ರೂಪಾಯಿನೂ ಸೇವಿಂಗ್ಸ್ ಮಾಡೋಕ್ಕೆ ಕಷ್ಟಪಡ್ತಾ ಇದ್ದೀನಿ. Hi, hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನೀವಿವತ್ತು ನನ್ನ ಚಾನಲ್ ಓಪನ್ ಮಾಡಿರೋದು ಏನಕ್ಕೆ ಅಂದರೆ, ನಾನು ಹಾಕಿರೋ ತಂಬ್ಲೈನು ಟೈಟಲು ನೋಡಿ. ಹೌದು, ನಾನು ಮನಿ ಸೇವಿಂಗ್ಸ್ ಮಾಡಿದ್ದೀನಿ ಈ ಮಂತು. ಸೊ ಮನಿ ಸೇವಿಂಗ್ ಟಿಪ್ಸು ಕೂಡ ಕೊಡ್ತೀನಿ. ಹಾಗೆ ನಾನು ಈ ಮಂತ್ ಎಷ್ಟು ಮನಿ ಸೇವಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಫಸ್ಟು ಮನಿ ಸೇವಿಂಗ್ಸು ಮಾಡ್ತಾ ಇರೋದು ಒಂದೊಂದು ರೂಪಾಯಿಯೂ ಕೂಡ ನಾನು ಈಗ ಮನಿ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಯಾವುದು ಖರ್ಚು ಮಾಡ್ದಿರಾ ತುಂಬಾ ನಾನು ಮನಿ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿ ಮಾಡ್ತಿರೋದು. ಯಾಕೆಂತಂದರೆ ನಾನು ಮನಿ ಸೇವಿಂಗ್ಸ್ ಮಾಡ್ತಿರೋದು ನನ್ನ ಎಜುಕೇಷನ್ಗೆ. ಈಗ ಒಂದು ಸೆಮಿಸ್ಟರು ಬಿ.ಎಡ್ದು ಕಟ್ಟಿದ್ದೀನಿ, ಎಕ್ಸಾಮ್ ಫೀಸು ಎಲ್ಲ ಕಟ್ಬಿಟ್ಟಿದ್ದೀವಿ. ನೆಕ್ಸ್ಟು ಸೆಕೆಂಡ್ ಸೆಮಿಸ್ಟರ್ಗೆ ನಾನು ಫೀಸ್ ಕಟ್ಟಬೇಕು ಅಂದರೆ ನಾನು ಇವಾಗಿಂದನೇ ಸೇವಿಂಗ್ಸ್ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅವಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಮಂತ್ಲಿ ಮಂತ್ಲಿ ಎಷ್ಟಾಗುತ್ತೋ ಅಷ್ಟು ಮನಿ ಸೇವಿಂಗ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಸೆಮಿಸ್ಟರ್ ಬರೋಷ್ಟೊತ್ತಲ್ಲಿ ಕರೆಕ್ಟಾಗಿ ಆ ಸೆಮಿಸ್ಟರ್ಗೆ ಎಷ್ಟು ಫೀಸು ಕಟ್ಟಬೇಕಿರುತ್ತೋ ನಾನು ಅಷ್ಟು ನನ್ನ ಹತ್ರ ಅಮೌಂಟ್ ಇರುತ್ತೆ. ಆವಾಗ ಅರೇಂಜ್ ಮಾಡ್ಕೊಳ್ಳೋಕ್ಕೆ ಆವಾಗ ಟೆನ್ಷನ್ ತೊಗೊಳೋದು ಬೇಡ. ಇವಾಗಿಂದನೇ ನಾವು ಕೂಡಿಕೊಂಡು ಹೋಗೋಣ ನಾನು ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ರೂಪಾಯಿ ಸಿಕ್ಕಿದ್ರೂ ನಾನು ಕೂಡಿಕ್ಕೊತೀನಿ. ಯಾಕಂತಂದರೆ ಹನಿ ಹನಿ ಕೂಡಿ ಹಳ್ಳ, ಆಮೇಲೆ ಕೆರೆ, ಆಮೇಲೆ ಸಮುದ್ರ ಆಗುತ್ತೆ. ಅದಕ್ಕೆ ಒಂದೊಂದು ರೂಪಾಯಿ ಕೂಡಿಕೊಂಡು ಆಮೇಲೆ ಲಕ್ಷ ಲಕ್ಷ ಮನಿ ಸೇವಿಂಗ್ಸ್ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ನನ್ನ ಎಜುಕೇಷನ್ಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಮನಿ ಸೇವಿಂಗ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಮಂತ್ ನಾನು ಸೇವಿಂಗ್ಸ್ ಮಾಡಿರೋ ಮನಿ ಎಷ್ಟು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾನು ಈ ಪರ್ಸಲ್ಲಿ ಯಾರಿಗೂ ಗೊತ್ತಿಲ್ಲದಿರೋ ಎತ್ತಿಕ್ತಾ ಇದ್ದೀನಿ.
ಒಂದೊಂದು ಸರಿ ನಂಗೆ ಭಯ ಆಗುತ್ತೆ, ಏನು ಅಂತಂದರೆ ಎಲ್ಲೆತ್ತಿಕ್ಕಿದ್ದೀನೋ ನನಗೆ ನೆನಪಿಲ್ಲ ಅಂತಂದರೆ ಅವಾಗ ನಾನು ಎಲ್ಲಿ ಹುಡುಕ್ಲಿ, ಏನು ಮಾಡಲಿ ಅನ್ನೋದು ನನಗೆ ಒಂದೊಂದು ಸರಿ ಟೆನ್ಷನ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಮರುವು ಆದರೂ ಕೂಡ ದಿನ ದಿನ ಬಾದಾಮಿ ತಿಂತಾಯಿದ್ದೀನಿ, ಒಂದು ಸ್ವಲ್ಪ ನೆನಪಿಸ್ಕೊಳ್ಳೋಕ್ಕೆಲ್ಲ ಟ್ರೈ ಮಾಡ್ತೀನಿ. ಅದೇ ನಿದ್ದೆ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಮೆಮೊರಿ ಪರವಾಗಿಲ್ಲ ಇವಾಗ. ಸೊ ಇದರಲ್ಲಿ ನಾನು ಎಷ್ಟು ಅಮೌಂಟು ಈ ಮಂತ್ ನಾನು ಸೇವಿಂಗ್ಸ್ ಮಾಡಿದ್ದೀನಿ ನನ್ನ ಎಜುಕೇಷನ್ಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಮೌಂಟು ಎಲ್ಲ 500 ರೂಪಾಯಿ ನೋಟೇ ನಾನು ಸೇವಿಂಗ್ಸ್ ಮಾಡೋದು. ಆಮೇಲೆ ಏನೋ ಯಾಕಂದರೆ 500 ರೂಪಾಯಿ ನೋಟ್ ಏನಕ್ಕೆ ನಾನು ಸೇವಿಂಗ್ಸ್ ಮಾಡೋದು ಅಂತಂದರೆ, 10 ರೂಪಾಯಿ 20 ರೂಪಾಯಿ ಅಂದರೆ ಏನಕ್ಕೋ ಒಂದಕ್ಕೆ ಅಯ್ಯೋ ಚೇಂಜ್ ಇಲ್ಲ, ಸೊ ಇದರಲ್ಲಿ ಚೇಂಜ್ ಇದೆಯಲ್ಲ ಎತ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಸೇವಿಂಗ್ಸ್ ಮಾಡಿರೋದ್ರಲ್ಲಿ ಎತ್ಕೊಂಡ್ಬಿಡ್ತೀನಿ. ಅದಕ್ಕೆ ನಾನು 500 ರೂಪಾಯಿ ನೋಟುಗಳು ಇಟ್ಕೊಂಡ್ಬಿಡ್ತೀನಿ. ಆವಾಗ ತೆಗಿಯೋಕ್ಕಲ್ಲ, 500 ರೂಪಾಯಿ ನೋಟಪ್ಪ ಯಾಕಪ್ಪ ತೆಗಿಯೋದು, ಸೇವಿಂಗ್ಸ್ ಮಾಡಿದ್ದೀನಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಬರುತ್ತೆ. ಸೊ ನಾನು ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, 500 ರೂಪಾಯಿದು 10 ನೋಟಿದೆ, 500 ರೂಪಾಯಿದು 10 ನೋಟಿದೆ. ಸೊ 5,000 ನಾನು ಈ ಮಂತು ನಾನು ಸೇವಿಂಗ್ಸ್ ಮಾಡಿರೋದು ನನ್ನ ಎಜುಕೇಷನ್ಗೆ ಅಂತ. ನಾನು ಈ ಮಂತದ್ದು ನನಗೆ ಮನೆ ಮೇಂಟೆನೆನ್ಸ್ದು ಅಮೌಂಟು ನನಗೆ ಕೊಟ್ಟರು ಮನೆಯಲ್ಲಿ, ನನ್ನದೇ ಜವಾಬ್ದಾರಿ ಇರೋದ್ರಿಂದ. ಸೊ ಅದರಲ್ಲಿ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟ್ ಇದು. ಏನು ಅಂತಂದರೆ, ನನಗೆ ಮಂತ್ಲಿ ಬಜೆಟ್ ಕೊಟ್ಟಿದ ತಕ್ಷಣ ನಾನು ಫಸ್ಟ್ ನನ್ನ ಎಜುಕೇಷನ್ಗೆ ಅಂತ ಅಂದ್ಬಿಟ್ಟು ನಾನು ದುಡ್ಡು ಎತ್ತಿಕೊಂಬಿಟ್ಟೆ. ಯಾಕೆಂತಂದರೆ ಆಮೇಲೆ ಮನೆ ಮೇಂಟೈನ್ ಮಾಡಿದ್ಮೇಲೆ ಎಷ್ಟು ಉಳೀತೋ ಅಷ್ಟು ಸೇವಿಂಗ್ಸ್ ಮಾಡೋಣ ಅಂದರೆ ಸ್ವಲ್ಪ ಮನಿ ಸೇವಿಂಗ್ಸ್ ಮಾಡೋದು ಕಡಿಮೆ ಆಗಿಬಿಡುತ್ತೆ. ನನಗೇನು ಅಂತಂದರೆ ಮನಿ ಸೇವಿಂಗ್ಸ್ ಮಾಡೋದು ಜಾಸ್ತಿ ಆಗಬೇಕು, ಮೇಂಟೆನೆನ್ಸ್ ಕಡಿಮೆ ಆಗಬೇಕು ಅನ್ನೋದು ನನ್ನ ಫೋಕಸ್ ಇರೋದು. ಸೊ ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಫಸ್ಟೇ ಎತ್ತಿಕೊಂಬಿಡ್ತೀನಿ. ಇವಾಗ ಕೈಗೆ ಒಂದು 30,000 ಈ ಮಂತದ್ದು ಮನೆ ಮೇಂಟೆನೆನ್ಸ್ಗಂತ ಬಂತು ಅಂದ್ಕೊಂಡ್ರೆ ಅದ್ರಲ್ಲಿ ಫಸ್ಟೇ ನಾನು 2,000 3,000 ಇಲ್ಲ 5,000 ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಅದಕ್ಕೆ ಈ ಸರಿ 2 ಸರಿ ಮನೆ ಮೇಂಟೆನೆನ್ಸ್ಗೆ ಅಂತ ನಾವು ಇದಕ್ಕೆಲ್ಲ ಹೋಗಿದ್ವಿ, ಒಂದು ಸ್ವಲ್ಪ ಔಟ್ಸೈಡು ಟೆಂಪಲ್ಗೆಲ್ಲ ಹೋಗಿದ್ವಲ್ಲ. ಸೊ ಅವಾಗ ಒಂದು ಸ್ವಲ್ಪ ಖರ್ಚು ಎಲ್ಲ ಆಯಿತು. ಆದರೆ ಅದರಲ್ಲಿ ನಾನು ಸ್ವಲ್ಪ ಕೆಲವು ಏನು ಅಲ್ಲಿ ಶಾಪಿಂಗ್ ಮಾಡ್ದಿರ, ಏನು ಬೇರೆ ಏನು ಖರ್ಚು ಮಾಡ್ದಿರ, ಮನೇಲಿ ಏನೇನು ಐಟಮ್ ಇದೆಯೋ ಅದನ್ನೆಲ್ಲ ಏನು ವೇಸ್ಟ್ ಆಗ್ದಿರ. ನಾನು ಹೇಳ್ಬೇಕಂದ್ರೆ ಈ ಮಂತಲ್ಲಿ ಗ್ರಾಸರೀಸ್ ಎಲ್ಲ ಕಡಿಮೆನೇ ನಾನು ತಗೊಂಡಿದ್ದು. ಯಾಕಂತಂದರೆ ಇರೋದನ್ನ ಫಸ್ಟ್ ಖಾಲಿ ಮಾಡಿಬಿಡೋಣ, ಮನೇಲಿ ಏನೇನಿದೆ ಫುಲ್ಲು ಖಾಲಿ ಆಗೋವರೆಗೂ ಏನೂ ತೊಗೊಂಬರೋದು ಬೇಡ ಅಂತ ಅಂದ್ಕೊಂಡು ಡಿಸೈಡ್ ಆಗಿ ನಾನು ಈ ಮಂತಲ್ಲಿ ಫಸ್ಟು 3,000ನ ಸೇವಿಂಗ್ಸ್ ಮಾಡಿಬಿಟ್ಟೆ, ಎತ್ತಿಕ್ಬಿಟ್ಟೆ. ಆಮೇಲೆ ಇನ್ನೊಂದು ಸರಿ ನನಗೆ 2,000ನ ನಾನು ಸೇವಿಂಗ್ಸ್ ಮಾಡಿಬಿಟ್ಟೆ. ಮತ್ತೆ ಆಗುತ್ತೆ ಅಂದ್ಕೊಂಡೆ, ಇನ್ನೂ ಈ ಮಂತ್ ಇನ್ನೂ ಕಳೆದಿಲ್ಲ. ಬಟ್ 5,000 ನಾನು ಮನಿ ಸೇವಿಂಗ್ಸ್ ಮಾಡಿದ್ದೀನಿ. ಇದನ್ನು ಹಾಗೆ ಜೋಪಾನವಾಗಿ ನಾನು next semester, second semester fees ಕಟ್ಟೋವರೆಗೂ ಇದನ್ನು ಜೋಪಾನ ಮಾಡಬೇಕು. ಯಾಕಂತಂದರೆ ಇದೆ ಅಂತ ಗೊತ್ತಾದರೆ ಅದು ಹೆಂಗಾದರೂ ಖರ್ಚಾಗ್ಬಿಡುತ್ತೆ. ಖರ್ಚಾಗ್ದಿರೋ ಥರ ನಾನು ನೋಡ್ಕೊಬೇಕು. ಹಾಗಂತ ನಾನು ಇದು ಎಲ್ಲನೂ ಸೇವಿಂಗ್ಸ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಮನೆ ಮೇಂಟೈನ್ ಮಾಡೋದು ಇಂಪಾರ್ಟೆಂಟು. ಮನೆಗೆ ತರಕಾರಿ, ಹಾಲು, ಮೊಸರು, ಹಣ್ಣುಗಳು, ಗ್ರಾಸರೀಸು, ಎಣ್ಣೆ ಖಾಲಿ ಆಯಿತಾ ಎಣ್ಣೆ, ಕುಡಿಯೋ ನೀರು ಅವೆಲ್ಲ ತರಬೇಕು ಅಂತಂದರೆ ಅದರಲ್ಲಿ ಮೇಂಟೈನ್ ಮಾಡಲೇಬೇಕು. ಸೊ ಈ ಸೇವಿಂಗ್ಸ್ ಅಮೌಂಟಲ್ಲಿ ಕೆಲವೊಂದು ಸರಿ ಎತ್ಕೊಂಡ್ಬಿಡ್ತೀನಿ ಮನೆ ತಕ್ಷಣ ಇಲ್ಲ ಅಂದಾಗ. ಸೊ ಈ ಸರಿ ಯಾವುದು ಆ ಥರ ಮಾಡ್ಕೊಂಡಿರೆ ಮನಿ ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಹೇಳಬೇಕಂದ್ರೆ ಮನಿ ಸೇವಿಂಗ್ಸ್ ಟಿಪ್ಸ್ ಅಂದರೆ ಇದೆ, ನಮಗೊಂದು ಅನಿವಾರ್ಯ ಇರಬೇಕು, ಅವಶ್ಯಕತೆ ಇರಬೇಕು. ತುಂಬ ಕ್ರಿಟಿಕಲ್ ಸಿಚುವೇಷನಲ್ಲಿ ನಮ್ಗೆ ಬೇಕೇ ಬೇಕು, ಮನಿ ಸೇವಿಂಗ್ಸ್ ಮಾಡಲೇಬೇಕು. ಇಂಥದಕ್ಕೆ ನನಗೆ ದುಡ್ಡು ನಾನು ಕೂಡಿಕ್ಲೇಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಬಂತು ಅಂದರೆ ನಾವು ಖಂಡಿತ ಮನಿ ಸೇವಿಂಗ್ಸ್ ಮಾಡ್ತೀವಿ. ಕೈಗೆ 10 ರೂಪಾಯಿ ಸಿಗಲಿ, 50 ರೂಪಾಯಿ ಸಿಗಲಿ, 100 ರೂಪಾಯಿ ಸಿಗಲಿ, ನಾವು ಖಂಡಿತ ಸೇವಿಂಗ್ಸ್ ಮಾಡ್ತೀವಿ. ಯಾಕಂದರೆ ನಾವು ಮೈಂಡಲ್ಲಿ ಫಿಕ್ಸ್ ಆಗೋಗ್ಬಿಡಬೇಕು, ನಾನು ಸೇವಿಂಗ್ಸ್ ಮಾಡಬೇಕು, ನಾನು ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ನಾನು ಏನು ಬೇಕೋ ನಾನು ತೊಗೊಬೇಕು ಅಂತ ನಾವು ಫಿಕ್ಸ್ ಆಗೋಗ್ಬಿಟ್ರೆ, ಇವಾಗ ನಾನು ಫಿಕ್ಸ್ ಆಗಿದ್ದೀನಿ. ನಾನು ಸೆಕೆಂಡ್ ಸೆಮಿಸ್ಟರ್ಗೆ ನಾನು ಎಕ್ಸಾಮ್ ಫೀಸ್ ಕಟ್ಟಬೇಕು ಅನ್ನೋದನ್ನ ನಾನು ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ಅಮೌಂಟ್ನ ಸೇವಿಂಗ್ಸ್ ಮಾಡಿದೆ. ಒಂದೊಂದು ಸರಿ ಕೇಳ್ತಾರೆ ಮನೇಲಿ, ಅವಾಗ ನಾನು ಇದ್ದರೂ ಕೂಡ ಇಲ್ಲ ಅಂತ ಹೇಳಬೇಕಾಗುತ್ತೆ. ಯಾಕಂತಂದರೆ ಹಂಗೆ ಹೇಳಿದ್ರೇ ನನಗೆ ಈ ಮನಿ ಸೇವಿಂಗ್ಸಲ್ಲೇ ಇರುತ್ತೆ, ಇಲ್ಲ ಅಂತಂದರೆ ಖರ್ಚಾಗೋಗುತ್ತೆ. ನಾವು ಕೆಲವೊಂದು ಸೀಕ್ರೆಟಾಗಿ ನಾವು ಮಾಡಲೇಬೇಕು. ನಾವು ಎಷ್ಟು ಸೀಕ್ರೆಟಾಗಿ ನಾವು ಕೆಲವೊಂದು ಪ್ಲ್ಯಾನ್ಸು ಏನೇನಿರುತ್ತೋ, ನಮ್ಮದು ಉದ್ದೇಶಗಳೇನಿರುತ್ತೋ ಅದು ಒಂದು ಸ್ವಲ್ಪ ಸೀಕ್ರೆಟಾಗಿ ಇರಬೇಕು. ಎಲ್ಲರ ಹತ್ರ ಹೇಳ್ಕೊಂಬಿಟ್ರೆ ಅದು ಏನಾಗುತ್ತೆ ಅಂತಂದರೆ ನಾವು ಅಂದ್ಕೊಂಡಿದ್ದೇ ಒಂದು, ಅದು ಆಗೋದೇ ಇನ್ನೊಂದು, ಹಂಗಾಗ್ಬಿಡುತ್ತೆ, ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಅದಕ್ಕೆ ನಾನು ನಿಜ ಹೇಳ್ಬೇಕಂದ್ರೆ ನನ್ನ ಗಂಡಂಗೂ ಗೊತ್ತಿಲ್ಲ ನಾನು ಸೇವಿಂಗ್ಸ್ ಮಾಡಿರೋ ದುಡ್ಡು. ಸೇವಿಂಗ್ಸ್ ಮಾಡ್ತಾಯಿದ್ದಾಳೆ ಅನ್ನೋದು ಗೊತ್ತು, ಆದರೆ ನಾನು ಇಷ್ಟು ಅಮೌಂಟ್ ಸೇವಿಂಗ್ಸ್ ಮಾಡಿದ್ದೀನಿ, ಎಲ್ಲಿ ಎತ್ತಿಟ್ಟಿದ್ದೀನಿ ನಾನು ಇದು ಯಾರಿಗೂ ಗೊತ್ತಿಲ್ಲ ನಾನು ಎಲ್ಲಿ ಎತ್ತಿಟ್ಟಿದ್ದೀನಿ ಅನ್ನೋದು. ಒಂದೊಂದು ಸರಿ ನನಗೆ ಭಯ ಆಗುತ್ತೆ, ಎಲ್ಲಾದರೂ ಇಟ್ಬಿಟ್ಟು ಆಮೇಲೆ ಮರ್ತೋಗ್ಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು. ನಂಗೊಂದು ಸ್ವಲ್ಪ ಮೆಮೊರಿ ಪ್ರಾಬ್ಲಮ್ ಇದೆಯಲ್ವಾ, ಅದೇ ಮದುವೆಗಿಂತ ಮುಂಚೆ ಇರಲಿಲ್ಲ, ಮದುವೆ ಆದಮೇಲೆ ಮಗು ಆದಮೇಲೆ ಮೆಮೊರಿ ಪ್ರಾಬ್ಲಮ್ ಬಂದುಬಿಡ್ತು. ಅದಕ್ಕೆ ದಿನ ಬಾದಾಮಿ ತಿಂತಾಯಿದ್ದೀನಿ. ಇವಾಗ ಓದ್ಕೊತಾ ಇದ್ದೀನಲ್ಲ, ಎಲ್ಲ ನೆನಪಿರಬೇಕು ಓದಿದ್ದೆಲ್ಲ ಅಂತ ಚೆನ್ನಾಗಿ ಬಾದಾಮಿ ತಿಂತಾಯಿದ್ದೀನಿ. ಸೊ ಒಂದು ಕಡೆ ಫಿಕ್ಸ್, ಒಂದು ಕಡೆ ಮಾತ್ರ ನಾವು ಸೀಕ್ರೆಟ್ ಪ್ಲೇಸಲ್ಲಿ ಇಟ್ಬಿಡಬೇಕು. ಪದೇ ಪದೇ ನಾವು ಈ ದುಡ್ಡಿಡೋ ಜಾಗನ ಬದಲಾಯಿಸ್ತಾ ಹೋದರೆ ನಮಗೆ ಕನ್ಫ್ಯೂಸ್ ಆಗುತ್ತೆ, ಮರ್ತೋಗ್ಬಿಡುತ್ತೆ. ಸೊ ನಾವು ಫಸ್ಟು ಎಲ್ಲಿ ಮನಿ ಸೇವಿಂಗ್ಸ್ ಮಾಡಿರ್ತೀವೋ ಆ ಪ್ಲೇಸು, ಆ ಸೀಕ್ರೆಟ್ ಪ್ಲೇಸಲ್ಲೇ ಹುಡುಕ್ತಾ ಇರ್ತೀವಿ. ನಾವು ಬೇರೆ ಕಡೆ ಇಟ್ಟಿರ್ತೀವಿ, ಬಟ್ ನಾವು ಹುಡ್ಕೋದು ಅಲ್ಲಿ, ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಒಂದು ಪ್ಲೇಸ್ ಅಂತ ಇಟ್ಕೊಂಡಿದ್ದೀನಿ. ಆ ಪ್ಲೇಸಲ್ಲಿ ಸೀಕ್ರೆಟಾಗಿ ಮನೇಲಿ ಯಾರಿಗೂ ಗೊತ್ತಿಲ್ದಂಗೆ ಅಮೌಂಟ್ನ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಇದು ತಪ್ಪಲ್ಲ ಫ್ರೆಂಡ್ಸ್, ಮನಿ ಸೇವಿಂಗ್ಸು ಸೀಕ್ರೆಟಾಗಿ ಮಾಡೋದು ತಪ್ಪಲ್ಲ. ಯಾಕಂತಂದರೆ ನಮ್ಗೆ ಅವಶ್ಯಕತೆ ಬಂದಾಗ, ನಮ್ಗೆ ಕಷ್ಟ ಬಂದಾಗ ಯಾರು ಬರ್ತಾರೆ? ಪಕ್ಕದ ಮನೆಯವ್ರು ಬರ್ತಾರಾ, ನಮ್ಮ ಫ್ರೆಂಡ್ಸ್ ಬರ್ತಾರಾ, ರಿಲೇಟಿವ್ಸ್ ಬರ್ತಾರಾ? ಮನೆಯವರೇ ಬರೋಕ್ಕಾಗಲ್ಲ. ಏನು ಅವಾಗ ನಾವೇನು ಮಾಡೋಕ್ಕಾಗಲ್ಲ. ಆವಾಗ ನಮ್ಮ ಕೈ ಹಿಡಿಯೋದು ಈ ಅಮೌಂಟ್ ಅಷ್ಟೆ.
ದೇವ್ರ ಕೈ ಹಿಡಿಬೇಕು, ಇಲ್ಲಾಂದರೆ ನಮ್ಮ ಬುದ್ಧಿಯಿಂದ ನಾವೇನು ಸೇವಿಂಗ್ಸ್ ಮಾಡಿ ಜೋಪಾನ ಮಾಡಿರ್ತೀವೋ ಒಂದು ಕಾಸು, ಅದು ನಮಗೆ ಸಹಾಯಕ ಆಗುತ್ತೆ. ಸೊ ನಾನು ಹೇಳೋ ಟಿಪ್ಸ್ ಅಂದರೆ ಇದೆ, ಫಸ್ಟು ನೀವು ಮನಿ ಸೇವಿಂಗ್ಸ್ಗೆ ಮನಿನ ಎತ್ತಿಟ್ಕೊಂಬಿಡಿ. ಆಮೇಲೆ ಏನು ಉಳಿಯುತ್ತೋ ದುಡ್ಡು, ಆ ದುಡ್ಡಲ್ಲಿ ಮನೆ ಮೇಂಟೈನ್ ಮಾಡಿ. ಅವಶ್ಯಕತೆ ಕಟ್ಟಲೇಬೇಕು, ಇದು ಕೊಡಲೇಬೇಕು, ಖರ್ಚು ಮಾಡಲೇಬೇಕು ಈ ದುಡ್ಡು ಅಂತ ಅಂದಾಗ ಅಂಥದಕ್ಕೆ ಮಾತ್ರ ಖರ್ಚು ಮಾಡಬೇಕು. ಇವಾಗ ಕರೆಂಟ್ ಬಿಲ್ಲು, TV bill, ಮನೆ ಬಾಡಿಗೆ ಅವೆಲ್ಲ ಕಟ್ಟಲೇಬೇಕು, ಅದಕ್ಕೆ ದುಡ್ಡು ಹಾಕಲೇಬೇಕು, ಅಂಥದಕ್ಕೆ ಖಂಡಿತ ಹಾಕಲೇಬೇಕು. ಅದಕ್ಕೆ ಬಿಟ್ಟು ಇನ್ನು ಮಿಕ್ಕಿದ ನಾವು ಎಲ್ಲೆಲ್ಲಿ ಸೇವಿಂಗ್ಸ್ ಮಾಡ್ಬೋದು ಅಲ್ಲೆಲ್ಲ ನೋಡಿ ಸೇವಿಂಗ್ಸ್ ಮಾಡಬೇಕು. ನಾನು ಈ ಮಂತ್ ಗ್ರಾಸರೀಸು ಜಾಸ್ತಿ ತೊಗೊಂಡಲೇ ಇಲ್ಲ, ಎಲ್ಲ ಖಾಲಿ ಆಗಲಿ, ಎಲ್ಲ ಖಾಲಿ ಆದಮೇಲೆ ಖಾಲಿ ಆಗಿದೆ ಅಂದಿದ ತಕ್ಷಣ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿ ನಾನು ಈ ಮಂತು ನಾನು ಇಷ್ಟು 5000 ಸೇವಿಂಗ್ಸ್ ಮಾಡೋಕ್ಕೆ ಆಗಿರೋದು. ಸೊ ನಾನು ಎಲ್ಲರಿಗೂ ಹೇಳ್ತಿರೋದಷ್ಟೇ, ನಮ್ಗೆ ಯಾವಾಗ ಕಷ್ಟ ಹೇಳಿ ಕೇಳಿ ಬರಲ್ಲ, ಯಾವಾಗಾದರೂ ಬಂದೇ ಬರುತ್ತೆ. ಹಾಗೆ ನಮಗೂ ಒಂದು ನಮ್ಮ ಆಸೆ ಕನಸುಗಳು ಇರುತ್ತೆ, ಅದನ್ನು ನಾವು ತೀರಿಸ್ಕೊಬೇಕಂದ್ರೆ ನಾವು ಸೇವಿಂಗ್ಸ್ ಮಾಡಬೇಕು. ಮತ್ತು ನಮ್ಮ ಅನಿವಾರ್ಯ ಅವಶ್ಯಕತೆ ಅದು ಇದ್ದೇ ಇರುತ್ತೆ. ಸೊ ಅವುಗಳಿಗೂ ನಾವು ಮನಿ ಸೇವಿಂಗ್ಸ್ ಮಾಡಬೇಕು. ಕೇಳಿದ್ರೆ ಯಾರೂ 1 ರೂಪಾಯಿ ಕೊಡಲ್ಲ, ಇದ್ದರೂ ಕೊಡಲ್ಲ. ಅದಕ್ಕೆ ನಾವ್ಯಾಕೆ ಇನ್ನೊಬ್ರ ಹತ್ರ ಕೇಳೋದು, ನಾವೇ ನಮ್ಮ ಹತ್ರನೇ ದುಡ್ಡು ಇಟ್ಕೊಂಡ್ರೆ ಒಳ್ಳೇದಲ್ವ. ಸೊ ಹೆಣ್ಮಕ್ಳಾಗಿ ನಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೋ ಲಕ್ಷ್ಮಿ ಕೃಪೆ ಕಟಾಕ್ಷ ಅಷ್ಟೊಂದು ಇರುತ್ತೆ, ನಮ್ಮ ತಾಯಿ ಅನುಗ್ರಹ ಸಿಗುತ್ತೆ. ಸೊ ಯಾವ ಹೆಣ್ಣತ್ರ 1 ರೂಪಾಯಿ ಇಲ್ಲ ಅಂತಂದರೆ ಅವಳಿಗೆ ದರಿದ್ರ ಲಕ್ಷ್ಮಿ ಅನ್ನೋದು ಬರುತ್ತೆ. ಸೊ ಅವಳಿಗೆ ಯಾವತ್ತೂ ಅವಳ ಕೈ ತುಂಬ ಹಣ ಬರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇವಿಂಗ್ಸ್ ಮಾಡಬೇಕು, ನಮ್ಮ ಕೈಯಲ್ಲಿ ಅಷ್ಟು ದುಡ್ಡು ಇಟ್ಕೊಬೇಕು. ಆವಾಗೇ ನಮ್ಗೆ ನಾವು ಒಂದು ಸ್ವಲ್ಪ ಹಣಕಾಸಿನಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ನೆಕ್ಸ್ಟ್ ಸೆಮಿಸ್ಟರ್ ಅಷ್ಟೊತ್ತಲ್ಲಿ ತಿಂಗಳು ತಿಂಗಳು ನಾನು ಮನಿ ಸೇವಿಂಗ್ಸ್ ಮಾಡ್ತೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ರತಿ ತಿಂಗಳು ನಾನು ಮನಿ ಸೇವಿಂಗ್ಸ್ ಮಾಡಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ನಿಮಗೂ ಒಂದು ಸ್ವಲ್ಪ ಯೂಸ್ಫುಲ್ ಆಗ್ಬೋದು, ಇಲ್ಲ ಮೋಟಿವೇಶನ್ ಆಗ್ಬೋದು, ಇಲ್ಲ ನೀವು ಕೂಡ ಇದೇ ಥರ ಮಾಡಬೇಕು ಅಂತ ಅನ್ಕೊಬೋದು ಅಂತ ಅನಿಸ್ಬೋದು. ಸೊ ಹೇಳೋಕ್ಕಾಗಲ್ಲ ಯಾವ ಟೈಮು ಏನು ಅಂತ ಅಂದ್ಬಿಟ್ಟು, ಬಟ್ ಖರ್ಚಾಗುತ್ತೆ. ನಾನು ಖರ್ಚು ಮಾಡ್ತೀರ ನಾನು ನನ್ನ ಸೆಕೆಂಡ್ ಸೆಮಿಸ್ಟರು B.Ed ಎಕ್ಸಾಮ್ಗೆ ನಾನು ಅಮೌಂಟನ್ನ ದಿನ ಸೇವಿಂಗ್ಸ್ ಮಾಡ್ಕೊತಾ ಹೋಗ್ತೀನಿ. ಸೊ ಫಸ್ಟು ದೇವ್ರ ಹತ್ರ ಕೇಳ್ಕೊಳ್ಳೋದೇ ಅದು, ಈ ಅಮೌಂಟು ಹಿಂಗೆ ಸೇವಿಂಗ್ಸ್ ಆಗ್ತಾನೆ ಹೋಗಲಿ, ನಾನು ಸೇವಿಂಗ್ಸ್ ಮಾಡ್ತಾನೆ ಇರಲಿ, ಮುಂದೆ ನನಗೆ ಎಕ್ಸಾಮ್ ಫೀಸ್ ಕಟ್ಟೋಕ್ಕೆ ಕಷ್ಟ ಬರಬಾರ್ದು ಅಂತ ಅಂದ್ಬಿಟ್ಟು ಇವಾಗಿಂದನೇ ಕಷ್ಟಪಡ್ತಾಯಿದ್ದೀನಿ. ನಾನು ಒಂದೊಂದು ರೂಪಾಯಿನೂ ಸೇವಿಂಗ್ಸ್ ಮಾಡೋಕ್ಕೆ ಕಷ್ಟಪಡ್ತಾಯಿದ್ದೀನಿ. ಸೊ ನೀವು ಅಷ್ಟೇ, ನಿಮಗೂ ಇರುತ್ತೆ ಅವಶ್ಯಕತೆ, ನೀವು ಸೇವಿಂಗ್ಸ್ ಮಾಡಿ. ಸಂಪಾದನೆ ಮಾಡೋಕ್ಕಾಗ್ತಿಲ್ಲ ಅಂದಾಗ ಇನ್ನೇನು ಮಾಡಬೇಕು, ಸೇವಿಂಗ್ಸೇ ಮಾಡಬೇಕು. ಸೊ ಸಂಪಾದನೆ ಮಾಡೋಕ್ಕಾದಾಗ ಅದು ಸೇವಿಂಗ್ಸ್ ಮಾಡೋದು ಸ್ವಲ್ಪ ಈಸಿ ಆಗುತ್ತೆ. ನಮ್ಮ ಮನೇಲಿ ಏನು ಎಲ್ಲೂ ಹೋಗ್ತಾಯಿಲ್ಲ ಕೆಲಸಕ್ಕೆ, ಮನೇಲೇ ಇದ್ದೀವಿ ಅಂದಾಗ ನಮ್ಗೆ ಬರೋ ಅಮೌಂಟಲ್ಲೇ ನಾವು ಸೇವಿಂಗ್ಸ್ ಮಾಡಬೇಕು. ಸೊ ನಾನು ನನ್ನ ಕಷ್ಟಪಟ್ಟು ಈ ದಾರಿನ ಹುಡುಕಿದೆ ನಾನು ಸೇವಿಂಗ್ಸ್ ಮಾಡೋದು, ಅದು ನಾನು ಕೊನೆವರೆಗೂ ಮಾಡ್ತಾನೆ ಇರ್ತೀನಿ.
ಸೊ ನಾನು ಯಾರ ಹತ್ರನೂ 1 ರೂಪಾಯಿ ಕೇಳೋಕ್ಕೆ ಹೋಗಲ್ಲ. ಕೇಳಿದ್ರು ಬೆಲೆ ಇರಲ್ಲ ಈ ಕಾಲದಲ್ಲಿ, ಇದ್ರೂ ಕೊಡಲ್ಲ ಅಂತಾರೆ. ಅದಕ್ಕೆ ನಾನು ಯಾವುದೂ ಕೇಳೋಕ್ಕೆ ಹೋಗಲ್ಲ, ನಾನೇ ಸೇವಿಂಗ್ಸ್ ಮಾಡ್ಕೊತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಪೂರ್ತಿ ನೋಡ್ತೀರಾ, ಒಂದು ಲೈಕ್ ಮಾಡಲ್ಲ, ಲೈಕ್ ಮಾಡಿದ್ರೆ ಕಮೆಂಟ್ ಮಾಡಲ್ಲ. ಎಷ್ಟೊಂದು ಜನ ನೋಡಿ ಹಂಗೆ ಸುಮ್ಮನೆ ಹೋಗ್ತೀರಾ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ನನಗೆ ತಿಳಿಸಿ, ಓಕೆನಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.